ಒಂದು ಕಾಂಕ್ರೀಟ್ ರಸ್ತೆ ಮಾಡ್ಲಿಕ್ಕೆ ದುಡ್ಡಿಲ್ಲ, ಒಂದು ಪೈಪ್ ಲೈನ್ ಮಾಡ್ಲಿಕ್ಕೆ ದುಡ್ಡಿಲ್ಲ, ದಲಿತ ಕಲ್ಯಾಣಕ್ಕೆ ದುಡ್ಡಿಲ್ಲ. ನೀವು ಹೋಗಿ ಮಸ್ತಿ ಲ್ಯಾಂಬೋರ್ಗಿನಿ ಕಾರ್ ತಗೊಳಕ್ ದುಡ್ಡಿದೇನ್ರಿ ನಿಮ್ಗೆ? ನಾನು ಈ ಸಂದರ್ಭದಲ್ಲಿ ಒತ್ತಾಯವನ್ನ ಮಾಡ್ತೀನಿ, ನಿಮಗೆ ಸ್ವಾಭಿಮಾನ ಏನಾದ್ರು ಇದ್ದೆ ಇವತ್ತೇ ರಾಜೀನಾಮೆ ಬಿಸಾಕ್ ಹೊರಗಡೆ ಬರ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿರ್ತಕ್ಕಂಥ ಎಲ್ಲ ಬಂಧುಗಳಿಗೆ ಕರೆಯನ್ನ ಕೊಡ್ತೀನಿ. ನಾವು ವಿಧಾನಸೌಧದ ಮುತ್ತಿಗೆ ಹಾಕ್ಬೇಕು. ಇರ್ತಕ್ಕಂಥ ಸಿದ್ದರಾಮಯ್ಯನ ಸರ್ಕಾರ ಕಿತ್ತೊಗೆಯ ತನಕ ನಾವ್ ಯಾರು ಕೂಡ ಇಲ್ಲಿಂದ ಬಿಟ್ಟು ಕದಲ್ಬಾರ್ದು ಈ ಸಂದರ್ಭದಲ್ಲಿ ಹೇಳ್ತಾ ನಾವೆಲ್ಲರೂ ಕೂಡ ವಿಧಾನಸೌಧಕ್ಕೆ ಹೋಗ್ತಾ ಇದೀವಿ. ಯಾವುದೇ ಪೊಲೀಸರು ಕೂಡ ನಮ್ಮ ಕಾರ್ಯಕರ್ತರ ಮೇಲೆ ಕೈ ಹಾಕ್ಬೇಡಿ ಅಂತ ಎಚ್ಚರಿಕೆಯನ್ನು ಕೊಡ್ತಾ, ಯಾವ ಕಾರ್ಯಕರ್ತರು ಸಮೇತ ನಾನು ಹೇಳ್ತೀನಿ, ಯಾವ ಪೊಲೀಸರು ಕೈ ಹಾಕಿದ್ರು ಯಾವುದೇ ಕಾರ್ಯಕರ್ತರು ಸಮೇತ ಈ ಜಾಗದಿಂದ ಹೋಗ್ಬೇಕಾದ್ರೆ ಯಾವ ಪೊಲೀಸರಿಗೂ ಸಮೇತ ತಾವ್ ಯಾರು ಎದುರ್ಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ,
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಪ್ರತಿಭಟನಾ ಸಂದರ್ಭದಲ್ಲಿ ಮಳೆ ಬಂತು, ನಾವ್ಯಾರು ಕದಲಿಲ್ಲ. ಮಿಂಚಿನ ರೀತಿ ಗೋವಿಂದ ಕಾರಜೋಳ ಮಾತಾಡಿದ್ರು, ನಾವು ಲಕ್ಷ ಕೋಟಿ ಕೇಳಿದ್ವಿ. ಮಳೆ ಬಂತು, ಮಿಂಚು ಬಂತು. ಏನ್ ಬಾಕಿ ಇದೆ ನಮಗೀಗ? ಗುಡುಗು ಬಾಕಿ ಇದೆ. ಆ ಗುಡುಗು ಯಾರಾದ್ರೂ ಇದ್ರೆ ವಿಜೇಂದ್ರ ಅವರು ಗುಡುಗ್ಬೇಕಂತ ಈ ಸಂದರ್ಭ ಕೇಳ್ತಾ ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತೇನೆ.
ಬೋಲೋ ಭಾರತ್ ಮಾತಾ ಕಿ. ಎರಡು ಮುಷ್ಟಿಗಳನ್ನ ಕಟ್ಟಿ ಜಯಘೋಷನ ಕೂಗಬೇಕು. ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ.